ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಸಂಚಿಕೆ ಸಂಚಿಕೆಗಳಾಗಿ ನಾವು ಅನೇಕ ವಿಷಯಗಳನ್ನು ಯೇಸು ಕ್ರಿಸ್ತನ ಬರೋಣದ ಕಾಲಘಟ್ಟದಲ್ಲಿ ಅಥವಾ ಸೆಕೆಂಡ್ ಕಮಿಂಗ್ ಒಂದು ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಅನೇಕ ವಿಷಯಗಳನ್ನು ಕಲೀಲಿಕ್ಕೆ ಸಾಧ್ಯವಾಯಿತು. ನಾವು ಕಲಿತಾ ಇದ್ದೇವೆ ಮಾತ್ರವಲ್ಲ, ನಾವು ಕರ್ತನ ಬರೋಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ತಿದ್ದೇವೆ ಎಂಬುದಾಗಿ ನಾವು ನೆನೆಸ್ಕೊಳ್ತೇವೆ. ನಮ್ಮದಲ್ಲಿ ಈಗಾಗಲೇ ಪಾಸ್ಟರ್ V.J. Abraham ಅವರು ಉಡುಪಿಯಿಂದ ಬಂದಿರ್ತಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ pastor Praise Lord.
Praise the Lord.
ಕಳೆದ ಸಂಚಿಕೆಗಳಲ್ಲಿ ನಾವು ದೇವದೂಷಣೆ ಕುರಿತಾಗಿ ನಾವು ನೋಡಿದೆವು. ಈ ಅಂತ್ಯಕಾಲದ ಸ್ಟಡಿಯಲ್ಲಿ ಹೇಗೆ ಎಲ್ಲ ಕೊನೆಯ ದಿವಸಗಳಲ್ಲಿ ದೇವದೂಷಕರು ಹೆಚ್ಚುತ್ತಾರೆ ಮತ್ತು ಎಲ್ಲ ವಿಷಯಗಳ ದೇವರನ್ನು, ದೇವರ ನಿವಾಸ ಸ್ಥಾನವಾದ ಪರಲೋಕವನ್ನು ದೂಷಿಸ್ತಾರೆ ಎಂಬುದಾಗಿ ಬಹಳ ವಿಸ್ತಾರವಾಗಿ ನಮ್ಗೆ ಹೇಳಿದ್ದೀರ. ಇವತ್ತು ಯಾವ ವಿಷಯದೊಂದಿಗೆ ನಮ್ಮೊಂದಿಗೆ ಮಾತಾಡ್ಬೋದು?
ದೇವನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮೊದಲನೇದಾಗಿ ಕರ್ತನಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಾವು ಇವತ್ತು ಯಾವ ರೀತಿಯಾಗಿ ಈ ಕಾಡು ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗ್ತದೆ ಎಂಬಂಥ ಒಂದು ಸಂಗತಿಯನ್ನು ನೋಡಬೇಕು ಎಂಬುದಾಗಿ ಇಷ್ಟಪಡ್ತಾ ಇದ್ದೇನೆ.
ಅಂದರೆ ಕಾಡು ಪ್ರಾಣಿಗಳ ಸಂಖ್ಯೆ ಹೆಚ್ಚುವುದು ಸಹ ಒಂದು
ಖಂಡಿತವಾಗಿ ಈಗ ನಾವು ಮನುಷ್ಯರ ಸಂಖ್ಯೆ ಹೆಚ್ಚಾಗುವ ಹಾಗೆ ಕಡೆ ಕಾಲದಲ್ಲಿ ಕಾಡು ಪ್ರಾಣಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ಯಾಕಂದರೆ ವಾಕ್ಯದಲ್ಲಿ ಅದಕ್ಕೆ ಉದಾಹರಣೆಗಳನ್ನು ಅಥವಾ ಅದಕ್ಕೆ ಬೇಕಾದಂಥ ಪ್ರವಾದನ ವಾಕ್ಯಗಳನ್ನು ದೇವರಾತ್ಮ ದೇವ ಸತ್ಯವೇದ ಬೈಬಲ್ ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ನಾವು ವಾಕ್ಯವನ್ನು ಓದಿಕೊಂಡು ಆ ಭಾಗಕ್ಕೆ ಹೋಗುವಂಥವರಾಗಿರೋಣ. ವಾಕ್ಯವನ್ನು ಓದಿಕೊಳ್ಳೋಣ. ಪ್ರಕಟಣೆ ಗ್ರಂಥ 6ನೇ ಅಧ್ಯಾಯ 8ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆಗ ಇಗೋ, ಬೂದಿ ಬಣ್ಣದ ಕುದುರೆಯು ಕಾಣಿಸಿತು. ಅದರ ಮೇಲೆ ಕೂತಿದ್ದವನ ಹೆಸರು ಮೃತ್ಯು. ಅವನ ಹಿಂದೆ ಪಾತಾಳವೆಂಬವನು ಬಂದನು. ಅವರಿಗೆ ಭೂಮಿಯ ಕಾಲು ಭಾಗದಲ್ಲಿ ಕತ್ತಿಯಿಂದಲೂ ಬರದಿಂದಲೂ ಅಂಟು ರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರ ಕೊಡಲ್ಪಟ್ಟಿತು.
ಈಗ ನಾವು ನೋಡ್ತೇವೆ, ಕತ್ತಿಯಿಂದಲೂ ಬರದಿಂದಲೂ ಅಂಟು ರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರವು ಕೊಡಲ್ಪಟ್ಟಿತು. ಕಾಲು ಭಾಗ ಜನರನ್ನು ನೋಡಿ, ಈಗಿನ ಒಂದು ಲೆಕ್ಕಕ್ಕೆ ನಾವು ಬರುವುದಾದರೆ 800 ಕೋಟಿ ಜನರಲ್ಲಿ ಕಾಲು ಭಾಗ ಅಂದರೆ 200 ಕೋಟಿಯಷ್ಟು ಜನ ಕೊನೆಯ ಕಾಲದಲ್ಲಿ, ಇದೇ ಕೊನೆಯ ಕಾಲ ಇದೇ ದಿನದಲ್ಲಿ ಪ್ರಾರಂಭವಾಗುವುದಾದರೆ ಈಗಿನ ಒಂದು ಲೆಕ್ಕಾಚಾರವನ್ನು ಹೇಳ್ತಾ ಇದ್ದೇನೆ. ಅದು ಕೆಲವೊಮ್ಮೆ ಇನ್ನೂ ಒಂದು 10 ವರ್ಷನೋ 15 ವರ್ಷನೋ 20 ವರ್ಷ ಹೋಗ್ಬೋದು, ಅಥವಾ 50 ವರ್ಷ ತನಕ ಆಗ್ಬೋದು, ಅಥವಾ 5 ವರ್ಷದಲ್ಲಿ ಕೂಡ ಆಗ್ಬೋದು. ಆದರೆ ಲಕ್ಷಣಗಳು ನೋಡುವಾಗ ಇದು ಆ ಕೊನೆಯ ಕಾಲದಲ್ಲಿ ಇದ್ದ ಹಾಗೆ ನಮಗೆ ಸತ್ಯವೇದದ ಆಧಾರದಲ್ಲಿ ಗೊತ್ತಾಗ್ತದೆ. ಯಾಕಂದರೆ ಒಂದೇ ಲಕ್ಷಣವಲ್ಲ, ತುಂಬ ಲಕ್ಷಣಗಳಿದ್ದಾವೆ ನೋಡಿ. ಆದರೆ ಈಗ ನಾವು ನೋಡ್ತಾ ಇದ್ದೇವೆ, ಮನುಷ್ಯನ ಸಂಖ್ಯೆ ಹೆಚ್ಚಾಗುವ ಹಾಗೆ ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗ್ತದೆ.
ನೋಡಿ, ಪಕ್ಷಿಗಳ ಸಂಖ್ಯೆ ಎಷ್ಟಿರ್ಬೋದು ಎಂಬುದಾಗಿ ಕೆಲವು ವಿಜ್ಞಾನಿಗಳ ಒಂದು ಲೆಕ್ಕಾಚಾರದ ಪ್ರಕಾರವಾಗಿ ಒಂದು 20,000 ಕೋಟಿಯಿಂದ 40,000 ಕೋಟಿವರೆಗೆ ಪಕ್ಷಿಗಳು ಲೋಕದಲ್ಲಿ ಇರಬಹುದು ಎಂಬುದಾಗಿ ಅಂದಾಜು ಮಾಡಿದ್ದಾರೆ. ಎಲ್ಲ ರೀತಿಯ ಪಕ್ಷಿಗಳು ಸೇರಿ ಒಂದು 20,000 ಕೋಟಿ, ಮನುಷ್ಯ ಹತ್ತಿರ ಹತ್ತಿರ 1,000 ಕೋಟಿ ಅಂದರೆ 800 ಕೋಟಿ. ಆದರೆ ಪಕ್ಷಿಗಳು 20,000 ಕೋಟಿಯಿಂದ ಒಂದು 40,000 ಕೋಟಿವರೆಗೆ ಇದ್ದಿರಬಹುದು ಎಂಬುದಾಗಿ ಒಂದು ಅಂದಾಜು ಮಾಡಿದ್ದಾರೆ. ಇನ್ನು ಪ್ರಾಣಿಗಳು ಕೂಡ, ಪ್ರಾಣಿಗಳು ತುಂಬ ಇದ್ದಾವೆ. ಆದರೆ ಬೈಬಲ್ ಪ್ರಾರಂಭದಿಂದಲೇ ನಾವು ನೋಡುವಾಗ ಮನುಷ್ಯನ ಸಂಖ್ಯೆಗಿಂತ ಹೆಚ್ಚು ಪ್ರಾಣಿಗಳು ಇದ್ದಂಥ ಕಾಲಮಾನಗಳು ಯಾವುದೂ ಕೂಡ ಇಲ್ಲ. ಎಲ್ಲ ಪ್ರಾಣಿಗಳು ಅಂತ ಹೇಳದೆ ಒಂದೊಂದು ಜಾತಿಯ ಬಗ್ಗೆ ಈಗ ನಾವು ನೋಡಿ, ಒಟ್ಟು ಪ್ರಾಣಿಗಳನ್ನು ತೆಗೆದುಕೊಂಡ್ರೆ ಕೆಲವೊಮ್ಮೆ ಜಾಸ್ತಿ ಆಗ್ತದೆ. ಈಗ ನಾವು ನೋಹನ ನಾವೇ ಕಡೆಗೆ ಬರುವುದಾದರೆ ಅಲ್ಲಿ ಮನುಷ್ಯರು 8 ಜನ ಇದ್ದರು. ಆದರೆ ಹೆಚ್ಚು ಕಡಿಮೆ ಪ್ರಾಣಿಗಳು ಜೋಡಿ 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 ಇತ್ತು.
ಹೌದು,
ಶುದ್ಧ ಪ್ರಾಣಿಗಳು ಮಾತ್ರ ಏಳೇಳಿತ್ತು. ಅದು ಕೂಡ ಮನುಷ್ಯನಿಗಿಂತ ಒಂದು ಕಡಿಮೆಯೇ ಇತ್ತು ಪ್ರತಿಯೊಂದು ಜಾತಿಯ ಪ್ರಾಣಿ. ಇನ್ನು ಎಲ್ಲ ಪ್ರಾಣಿಗಳು ಸೇರಿ ಅದರ ಸಂಖ್ಯೆ ಹೆಚ್ಚಿದ್ರೂ ಕೂಡ ಮನುಷ್ಯನ ಇಂಡಿವಿಜುವಲ್ ಆಗಿ ಅಥವಾ ವೈಯಕ್ತಿಕವಾಗಿ ತೆಗೆದು ನೋಡುವಾಗ ಒಂದೇ ಅಂದರೆ ಒಂದೊಂದು ಗುಂಪನ್ನು ತೆಗೆದು ನೋಡುವಾಗ ಮನುಷ್ಯನ ಸಂಖ್ಯೆ ಹೆಚ್ಚು. ಇದು ದೇವರಿಟ್ಟಂಥ ಒಂದು ನಿಯಮ. ಮನುಷ್ಯನ ಸಂಖ್ಯೆಗಿಂತ ಪ್ರಾಣಿಗಳ ಸಂಖ್ಯೆ ಏನಿರಬೇಕು, ಕಡಿಮೆ ಇರಬೇಕು. ದೇವರು ಪ್ರಾಣಿಗಳಿಗಾಗಿ ಈ ಒಂದು ಪ್ಲಾನೆಟ್ ಅಥವಾ ಗ್ರಹವನ್ನು ಮಾಡದೆ ಮನುಷ್ಯರಿಗೆಂದೇ ಮಾಡಿದ್ದಾನೆ. ಆದರೆ ಪ್ರಾಣಿಗಳು ಇರಬೇಕು, ಪ್ರಾಣಿಗಳು ಮನುಷ್ಯನ ಕೆಳಗೆ ಇರಬೇಕು, ಮನುಷ್ಯನ ಅಧಿಕಾರದ ಕೆಳಗೆ ಇರಬೇಕು, ಮನುಷ್ಯನ ಒಂದು ಮೇಲುಸ್ತುವಾರಿಯಲ್ಲಿ ಪ್ರಾಣಿಗಳು ಇರಬೇಕು. ಮನುಷ್ಯನಿಗಿಂತ ಮೇಲೆ ಪ್ರಾಣಿಗಳು ಬರಬಾರದು, ಮನುಷ್ಯನ ಸಂಖ್ಯೆಗಿಂತ ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗಬಾರ್ದು ಮತ್ತು ಮನುಷ್ಯರ ಮೇಲೆ ಪ್ರಾಣಿಗಳು ಅಧಿಕಾರ ನಡೆಸಲೂಬಾರದು. ಇದು ದೇವರ ಆಲೋಚನೆ, ಮೂಲ ಆಲೋಚನೆ. ಆದರೆ ಈ ಕಡೆ ಕಾಲಕ್ಕೆ ಬರುವಾಗ ಮನುಷ್ಯನ ಬುದ್ಧಿ ಪ್ರಾಣಿಯ ಬುದ್ಧಿ ಥರ ಆಗ್ತಾ ಇದೆ. ಮನುಷ್ಯ ಪ್ರಾಣಿಗಿಂತ ತನ್ನನ್ನು ಕಡೆ ಮಾಡಿಕೊಳ್ತಾ ಇದ್ದಾನೆ. ಮನುಷ್ಯ ಪ್ರಾಣಿಗೆ ನೋಡಿ, ಮೊದಲೇ ಪ್ರಾಣಿಗೆ ಶರೀರ ಮತ್ತು ಪ್ರಾಣ ಇದೆ ಬಿಟ್ಟರೆ ಅದಕ್ಕೆ ಆತ್ಮ ಇಲ್ಲ. ಹಾಗಾಗಿ ಅದಕ್ಕೆ ಬಹಳಷ್ಟು ಸ್ವಲ್ಪ ಅದರ ಒಂದು ಊಟ, ಅದರ ಒಂದು ಸಂತಾನಾಭಿವೃದ್ಧಿ, ಅದರ ಒಂದು ಸಂರಕ್ಷಣೆ, ಅದಕ್ಕಾಗಿ ಮಾಡುವಂಥ ಅಟ್ಯಾಕ್, ಕೆಲವೊಂದು ಆಹಾರಕ್ಕಾಗಿ ಅಟ್ಯಾಕ್ ಮಾಡ್ತದೆ, ಕೆಲವೊಂದು ಸ್ವರಕ್ಷಣೆಗಾಗಿ, ಕೆಲವೊಂದು ಬೇರೆ ಪ್ರಾಣಿಗಳನ್ನು ತಿನ್ನುವುದಿಲ್ಲ, ಆದರೂ ಕೂಡ ಅಟ್ಯಾಕ್ ಮಾಡ್ತದೆ. ಯಾಕಂತೇಳಿದರೆ ತನ್ನ ಪ್ರಾಣ ಉಳಿಸ್ಕೊಳ್ಳಿಕ್ಕಾಗಿ. ಇಂಥ ಕೆಲವೊಂದು ವಿಚಾರಗಳು ಸ್ವಲ್ಪ ಹೊತ್ತಿನ ಮಟ್ಟಿಗೆ ಬಿಟ್ಟರೆ ಅದಕ್ಕೆ ಬಹಳಷ್ಟು ಡೀಪ್ ಆದಂಥ ಒಂದು ವಿಚಾರ ಆಗಲಿ, ಮನಸ್ಸು ಆಗಲಿ, ಆಲೋಚನೆ ಆಗಲಿ ಇರುವುದಿಲ್ಲ.
ಅದನ್ನು ಮನುಷ್ಯರ ಅಧೀನದಲ್ಲಿ ದೇವರಿಟ್ಟಿದ್ದ. ಆದರೆ ಈ ಕಡೆಯ ಕಾಲದಲ್ಲಿ ಇದನ್ನು ವ್ಯತ್ಯಾಸ ಮಾಡುವಂಥ ಒಂದು ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೇವೆ. ಈ ಕಾಲದಲ್ಲಿ ಮನುಷ್ಯನಿಗಿಂತ ಮೃಗಗಳಿಗೆ ಹೆಚ್ಚು ಗೌರವ ಕೊಡುವಂಥವರು ಕೂಡ ಇದ್ದಾರೆ. ನಾನು ಅದನ್ನು ಸಾಂದರ್ಭಿಕವಾಗಿ ಮತ್ತು ಕೆಲವೊಂದನ್ನು ಸಿಂಬಾಲಿಕ್ಕಾಗಿ ಹೇಳ್ತೇನೆ, ಪೂರ್ತಿ ಎಲ್ಲವನ್ನು ಬಿಡಿಸಿ ಹೇಳುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರ. ಈಗ ಮನುಷ್ಯನ ಸಂಖ್ಯೆಗಿಂತ ಪ್ರಾಣಿಯ ಸಂಖ್ಯೆ ಕಡಿಮೆ ಇರಬೇಕು. ನೋಡಿ, ಒಂದು ವಾಕ್ಯವನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ. ವಿಮೋಚನಾ ಕಾಂಡ ಪುಸ್ತಕಕ್ಕೆ ಬರೋಣ. ವಿಮೋಚನಾ ಕಾಂಡ ಪುಸ್ತಕ 23ನೇ ಅಧ್ಯಾಯ ಅದರ 29ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆದರೆ ನಾನು ಒಂದು ವರ್ಷದೊಳಗೆ ಅವರೆಲ್ಲರನ್ನೂ ಅಲ್ಲಿಂದ ಹೊರಡಿಸುವುದಿಲ್ಲ, ಯಾಕಂದರೆ ದೇಶದಲ್ಲಿ ಜನರು ಕಡಿಮೆಯಾಗಿರುವುದರಿಂದ ಕಾಡು ಮೃಗಗಳು ಹೆಚ್ಚಿ ನಿಮಗೆ ತೊಂದರೆಗೆ ಕಾರಣವಾದೀತು. ನೀವು ಅಭಿವೃದ್ಧಿಯಾಗಿ ದೇಶದಲ್ಲೆಲ್ಲ ತುಂಬಿಕೊಳ್ಳುವ ತನಕ ಅವರನ್ನು ಸ್ವಲ್ಪ ಸ್ವಲ್ಪವಾಗಿ ಹೊರಡಿಸುತ್ತಿರುವೆನು.
ಇಲ್ಲಿ ನೋಡ್ತೇವೆ, ಇಸ್ರಾಯೇಲ್ ಜನರಿಗೆ ದೇವರು ಆ ಒಂದು ಕಾನಾನ್ ದೇಶವನ್ನು ವಾಗ್ದಾನ ಮಾಡಿ ಅದನ್ನು ವಶಪಡಿಸಿಕೊಡುವುದರ ಬಗ್ಗೆ ಹೇಳ್ತಾ ಇದ್ದಾರೆ. ಈಗ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ಈಗ ಅಲ್ಲಿ 7 ಜನಾಂಗಗಳು ಇದ್ದಾರೆ. ಈಗ ಅವ್ರನ್ನೆಲ್ಲ ನಾನು ಒಟ್ಟಿಗೆ ಅಲ್ಲಿಂದ ಹೊರಡಿಸುವುದಿಲ್ಲ, ಒಂದೇ ವರ್ಷದೊಳಗೆ ಅವ್ರನ್ನಲ್ಲಿಂದ ಹೊರಗೆ ಹಾಕೋದಿಲ್ಲ. ಯಾಕಂದರೆ ಅವ್ರನ್ನ ಹೊರಗೆ ಹಾಕಬೇಕಾದ್ರೆ ಅದಕ್ಕೆ ರೀಸನ್ ಇತ್ತು. ಸತ್ಯವೇದ ಗ್ರಂಥದಲ್ಲಿ ಅವರು ಎಷ್ಟು ತಮ್ಮನ್ನು ಕೆಡಿಸಿಕೊಂಡಿದ್ರು. ಸಲಿಂಗಕಾಮ, ಕೊಲೆ ಪಾತಕತನ, ಅತ್ಯಾಚಾರ, ಹೀಗೆ ಅನೇಕ ಅನೇಕ ಪಾಪಗಳು ತೀವ್ರ ಮಟ್ಟಿಗೆ, ಅಥವಾ ಏನಂತ ಹೇಳ್ಬೋದು, ಅಷ್ಟೊಂದು
ಉತ್ತುಂಗದೆ
ಅಂದರೆ ಅಷ್ಟೊಂದು ಏನಂತ ಹೇಳ್ಬೋದು, ಉತ್ತುಂಗ ಅಥವಾ ಅದರ ಆ ಒಂದು ತುತ್ತ ತುದಿ, ಅದರ ಮ್ಯಾಕ್ಸಿಮಮ್ ಲಿಮಿಟಿಗೆ ಮುಟ್ಟಿಬಿಟ್ಟಿತ್ತು.
ಉತ್ತುಂಗವಾಗಿ ಪಾಪ ಆಳಕ್ಕೆ
ಅದನ್ನು ದೇವರಿಗೆ ಸಹಿಸಲಿಕ್ಕೆ ಆಗಲಿಲ್ಲ. ನೋಡಿ, ಲೋಕದಲ್ಲಿ ಆ ಥರ ಪಾಪ ಹೆಚ್ಚಾಗುವಾಗ ದೇವರು ಶಿಕ್ಷೆ ಕೊಡುವನಾಗಿದ್ದಾನೆ. ಈಗ ನಾವು ನೋಡ್ತೇವೆ, ಸೋದೋಮ್ ಗೊಮೋರ ಪಟ್ಟಣದಲ್ಲಿ ಅಲ್ಲಿ ಆ ರೀತಿ ಪಾಪ ಹೆಚ್ಚಾದಾಗ ದೇವರು ಅದನ್ನು ಬೆಂಕಿಯಿಂದ ನಾಶ ಮಾಡಿದರು. ಇನ್ನು ಜಲಪ್ರಳಯಕ್ಕಿಂತ ಮುಂಚೆ ಪಾಪ ವಿಪರೀತ ಮಟ್ಟಕ್ಕೆ ಹೋದಾಗ ನೀರಿನ ಮೂಲಕ, ಮಳೆಯ ಮೂಲಕ, ನೀರಿನ ಮೂಲಕ, ಜಲಪ್ರಳಯದ ಮೂಲಕ ನಾಶ ಮಾಡಿದರು. ಈಗ ಇಲ್ಲಿ ಪಾಪ ಒಂದು ಉತ್ತುಂಗಕ್ಕೆ ಅಥವಾ ಒಂದು ಮ್ಯಾಕ್ಸಿಮಮ್ ಲೆವೆಲಿಗೆ ಹೋಗುವಾಗ ಈಗ ಕತ್ತಿಯ ಮೂಲಕವಾಗಿ ಅವರಿಗೆ ಶಿಕ್ಷೆ ಕೊಡ್ತಾ ಇದ್ದಾರೆ ಅಷ್ಟೆ. ಕತ್ತಿಯ ಮೂಲಕ, ಇಸ್ರಾಯೇಲರ ಕತ್ತಿಯ ಮೂಲಕ. ಈಗ ದೇವರು ಅವ್ರ ಮೂಲದಲ್ಲಿ ಅವರಿಗೆ ಕೊಟ್ಟಂಥ ದೇಶವನ್ನು ಅವರಿಂದ ಬಿಡಿಸಿ ಈಗ ಇಸ್ರಾಯೇಲರಿಗೆ ಕೊಡ್ತಾ ಇದ್ದಾರೆ. ಈಗ ನೋಡಿ, ಇಸ್ರಾಯೇಲರಿಗೆ ಕೊಡುವಂಥ ಸಮಯದಲ್ಲಿ ದೇವರು ಹೇಳ್ತಿದ್ದಾರೆ, ಒಂದೇ ವರ್ಷದಲ್ಲಿ ಆ ಮೂಲ ನಿವಾಸಿಗಳನ್ನು ನಾನು ಅಲ್ಲಿಂದ ಹೊರಡಿಸುವುದಿಲ್ಲ. ನಿಮ್ಮ ಸಂಖ್ಯೆ ನಿಧಾನ ಹೆಚ್ಚುತ್ತಾ ಬರಬೇಕು, ಅವರ ಸಂಖ್ಯೆ ನಾನು ನಿಧಾನ ಕಡಿಮೆ ಮಾಡ್ತಾ ಬರ್ತೇನೆ. ಯಾಕಂತೇಳಿದರೆ ಒಂದು ವೇಳೆ ಬೇಗ ಏನಾದರೂ ನಾನು ಅವ್ರನ್ನ ದೇಶದಿಂದ ಹೊರಗಡೆ ಹಾಕಿದರೆ ದೇಶದಲ್ಲಿ ಕಾಡು ಮೃಗಗಳ ಸಂಖ್ಯೆ ಹೆಚ್ಚಾಗಿ ನಿಮ್ಮ ಜೀವನಕ್ಕೆ ಕಷ್ಟ ಆಗ್ತದೆ. ಹಾಗಾದರೆ ಇದು ದೇವರಿಗೆ ಗೊತ್ತಿರುವ ಅಂಶವೇ.
ಈಗ ಬಹಳ ಕಡೆ ಈ ಕಾಲದಲ್ಲಿ ಸರ್ಕಾರಗಳು ಅಥವಾ ಕೆಲವು ಪರಿಸರವಾದಿಗಳು ಕೂಗ್ತಾರೆ, ಪ್ರಾಣಿಗಳು ಮುಖ್ಯ, ಮನುಷ್ಯರು ಮುಖ್ಯ ಅಲ್ಲ ಎಂಬುದು. ಪ್ರಾಣಿಗಳು ಮುಖ್ಯವಾಗಿರೋದ್ರಿಂದಲೇ ದೇವರು ಸೃಷ್ಟಿ ಮಾಡಿದ್ದಾರೆ. ಆದರೆ ಮನುಷ್ಯನಿಗಿಂತ ಪ್ರಾಣಿ ಮುಖ್ಯವಲ್ಲ.
ಓಕೆ ಅಲ್ಲ.
ಯಾವ ಪರಿಸರವಾದಿಯೂ ಯಾವ ಸರ್ಕಾರವೂ ಕೂಡ ಪ್ರಾಣಿಗಳನ್ನು ಸೃಷ್ಟಿ ಮಾಡಲಿಲ್ಲ, ಮಾಡಿದ್ದು ದೇವರು. ಯಾವ ಸರ್ಕಾರ ಯಾವ ರೀತಿಯ ಒಂದು ಅಥವಾ ಈ ಪರಿಸರವಾದಿ ಕೂಡ ಮನುಷ್ಯರನ್ನು ಸೃಷ್ಟಿ ಮಾಡಲಿಲ್ಲ, ಮಾಡಿದ್ದು ದೇವರು. ದೇವರು ಮನುಷ್ಯರನ್ನು ಪ್ರಾಣಿಗಳನ್ನು ಸೃಷ್ಟಿ ಮಾಡಿದ್ದಾನೆ. ದೇವರಿಗೆ ಮನುಷ್ಯರು ಭಾಳ ಮುಖ್ಯ, ಪ್ರಾಣಿಗಳು ಮುಖ್ಯ. ಆದರೆ ಪ್ರಾಣಿಗಳಿಗಿಂತ ಮನುಷ್ಯರು ಭಾಳ ಮುಖ್ಯ. ಹಾಗಾಗಿ ಮನುಷ್ಯರ ನಿವಾಸಕ್ಕಾಗಿ ಲೋಕವನ್ನು ದೇವರು ಕೊಟ್ಟಿದ್ದಾನೆ. ಮನುಷ್ಯರು ತನ್ನ ಅಧೀನದಲ್ಲಿ ಪ್ರಾಣಿಗಳನ್ನು ಸಾಕಬೇಕು, ಕಾಪಾಡಬೇಕು, ಬೆಳೆಸಬೇಕು, ಎಲ್ಲ ಮಾಡಬೇಕು. ಆದರೆ ಪ್ರಾಣಿಗಳಿಗಾಗಿ ಮನುಷ್ಯ ಬೀದಿಗೆ ಬೀಳಬಾರದು ಎಂಬುದು ದೇವರ ಚಿತ್ತ. ಪ್ರಾಣಿಗಳಿಂದಾಗಿ ಮನುಷ್ಯನ ಪ್ರಾಣ ಹೋಗಬೇಕು ಎಂಬುದು ದೇವರ ಚಿತ್ತ ಅಲ್ಲ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನಾನು ಒಂದು ವೇಳೆ ಆ ಕಾನಾನ್ಯರನ್ನು ಒಟ್ಟಿಗೆ ದೇವರಿಗೆ ಬೇಕಾದರೂ ಒಟ್ಟಿಗೆ ಕೂಡ ತೆಗೆದಾಕ್ಬೋದು. ಇನ್ನು ಇಸ್ರಾಯೇಲರ ಕತ್ತಿ ಇಲ್ಲದಿದ್ದರೂ ಕೂಡ ದೇವರು ಅವ್ರನ್ನ ಬೇಕಾದರೂ ಹುಡುಕಿ ಹುಡುಕಿ ಒಂದೇ ಗಳಿಗೆಯಲ್ಲಿ ಅವ್ರನ್ನ ಜೀವಂತ ತೆಗೆದಾಕ್ಬೋದು. ಯಾರನ್ನೂ ಕೂಡ ತೆಗೆದಾಕ್ಬೋದು. ನಮ್ಮನ್ನು ನಿಮ್ಮನ್ನು ಈ ಲೋಕದಲ್ಲಿ ಯಾರನ್ನು ಕೂಡ ಆತನ ಚಿತ್ತವಾದರೆ ತಕ್ಷಣ ನಮ್ಮನ್ನು ತೆಗೆದಾಕ್ಬೋದು. ಆದರೆ ನಮ್ಮ ದೇವರ ಕೃಪೆಯಿಂದ ಒಂದು ರಕ್ಷಣೆಗೆ ತಂದಿದ್ದಾನೆ. ಈಗ ದೇವರ ಕೃಪೆಯಿಂದ, ದೇವರ ಚಿತ್ತಕ್ಕಾಗಿ, ದೇವರ ಸೇವೆಗಾಗಿ ನಮ್ಮನ್ನು ಈ ಲೋಕದಲ್ಲಿ ಉಳಿಸಿದ್ದಾನೆ ಅಷ್ಟೆ. ಈಗ ನಾವು ನೋಡ್ತೇವೆ, ದೇವರು ಹೇಳ್ತಾ ಇದ್ದಾರೆ, ನಾನು ಅವ್ರನ್ನ ಒಟ್ಟಿಗೆ ತೆಗೆದುಹಾಕದೆ ನಿಮ್ಮ ಸಂಖ್ಯೆ ವೃದ್ಧಿಯಾಗ್ತಾ ಬಂದ ಹಾಗೆ ಅವರ ಸಂಖ್ಯೆನ ಕಡಿಮೆ ಮಾಡ್ತೇನೆ. ಇಲ್ಲದಿದ್ದರೆ ಏನಾಗ್ತದೆ, ಕಾಡು ಮೃಗಗಳು ಅವ್ರನ್ನ ಪೂರ್ತಿ ತೆಗೆದಾಕ್ಬಿಟ್ಟಿದ್ರೆ ನೀವು ಸ್ವಲ್ಪವೇ ಜನ ಇದ್ದೀರಿ, ಕಾಡು ಮೃಗಗಳ ಸಂಖ್ಯೆ ಹೆಚ್ಚಾಗಿ ನಿಮ್ಮ ವಾಸಕ್ಕೆ, ನಿಮ್ಮ ಒಂದು ಜೀವಿತಕ್ಕೆ ಕಷ್ಟವಾಗ್ತದೆ. ಹಾಗಾದರೆ ನಮಗೆ ಪ್ರಾಣಿಗಳಿಂದ ಉಪದ್ರವ ಆಗಬಾರ್ದು, ನಮಗಿಂತ ಅವುಗಳ ಸಂಖ್ಯೆ ಹೆಚ್ಚಾಗಬಾರ್ದು, ಅವುಗಳ ಸಂಖ್ಯೆ ನಮ್ಮ ಸಂಖ್ಯೆಗಿಂತ ಕಡಿಮೆ ಇರಬೇಕು, ಅವುಗಳ ಒಂದು ಸಂಖ್ಯೆ ನಮ್ಮ ನಿಯಂತ್ರಣದಲ್ಲಿಯೂ ನಮ್ಮ ಹತೋಟಿಯಲ್ಲೂ ಇರಬೇಕು. ಮನುಷ್ಯನ ಜೀವನಕ್ಕೆ, ಮನುಷ್ಯನ ಒಂದು ವಾಸಕ್ಕೆ ಪ್ರಾಣಿಗಳ ಒಂದು ಸಂಖ್ಯೆ ಬೆಳವಣಿಗೆ ಅದು ಅಪಾಯಕಾರಿಯಾಗಿ, ಆತಂಕಕಾರಿಯಾಗಿ ಅಥವಾ ಅಡ್ಡಿಪಡಿಸುವಂಥ ರೀತಿಯಲ್ಲಿ ಇರಬಾರದು ಎಂಬುದು ದೇವರ ಚಿತ್ತವಾಗಿದೆ. ಆದರೆ ಇವತ್ತು ನಾವು ನೋಡ್ತೇವೆ, ಇದು ಬೇರೆ ರೀತಿಯಲ್ಲಿ ನಾವು ನೋಡ್ತೇವೆ, ಪರಿಸ್ಥಿತಿ ಬೇರೆ ರೀತಿಯಲ್ಲಿ ಅಥವಾ ಬೇರೆ ರೀತಿ ಮಾರ್ಪಟ್ಟಿದೆ ಎಂಬುದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಉಂಟು. ನಾವು ನೋಡ್ತೇವೆ, ಇವತ್ತು ಲೋಕದಲ್ಲಿ ಮನುಷ್ಯನಿಗಿಂತ ಪ್ರಾಣಿಗೆ ಭಾಳ ಬೆಲೆ, ಮನುಷ್ಯನಿಗೆ ಬೆಲೆ ತುಂಬ ಕಡಿಮೆ ಆಗಿಬಿಟ್ಟಿದೆ. ಮನುಷ್ಯನಿಗೆ ಬೆಲೆ ಇಲ್ಲದಂಥ ಪರಿಸ್ಥಿತಿ ಆಗಿಬಿಟ್ಟಿದೆ. ಮನುಷ್ಯನನ್ನು ಯಾವ ಬೆಲೆಗೆ ಕೂಡ ತೆಗೆದುಕೊಳ್ಳದಂಥ ಪರಿಸ್ಥಿತಿ, ಅಥವಾ ಯಾವ ಒಂದು ಬೆಲೆಗೆ ಕೂಡ, ಅಂದರೆ ಮಾರಾಟದ ವಿಷಯವಲ್ಲ, ಆದರೆ ಮನುಷ್ಯನಿಗೆ ಬೆಲೆಯೇ ಇಲ್ಲ, ಮನುಷ್ಯನ ಮಾತಿಗೂ ಬೆಲೆ ಇಲ್ಲ, ಮನುಷ್ಯನ ಜೀವಿತಕ್ಕೂ ಬೆಲೆ ಇಲ್ಲದಂಥ ಪರಿಸ್ಥಿತಿ.
ನೋಡಿ, ಇವತ್ತು ನಾವು ಲೋಕದಲ್ಲಿ ಭಾಳಷ್ಟು ಕಡೆಯನ್ನು ನೋಡುವಂಥದ್ದು ಪ್ರಜಾಪ್ರಭುತ್ವ. ಪ್ರಜೆಗಳೇ ತಮ್ಮ ಪ್ರಭುಗಳನ್ನು ಆರಿಸಿಕೊಳ್ಳುವಂಥದ್ದು, ತಮ್ಮನ್ನು ಆಳತಕ್ಕಂಥವ್ರನ್ನ ಆರಿಸಿಕೊಳ್ಳುವಂಥದ್ದು. ಕಿರೀಟ ಇಲ್ಲದ ಪ್ರಭುಗಳು, ಈ ಕಾಲದ ಪ್ರಭುಗಳೆಲ್ಲ ಕಿರೀಟ ರಹಿತ ಪ್ರಭುಗಳು. ಆದರೆ ಮನುಷ್ಯನೇ ಓಟ್ ಹಾಕಿ ಆರಿಸ್ಕೊಳ್ತಾನೆ. ಆರಿಸಿಕೊಂಡಾಗ ನನ್ನ ಪರವಾಗಿ ನಾವೆಲ್ಲರೂ ಕೂತ್ಕೊಂಡು ಆಳಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಮ್ಮ ಪರವಾಗಿ ಪ್ರತಿನಿಧಿಗಳಾಗಿ ನೀವು ಆಳ್ವಿಕೆ ಮಾಡಿ ಎಂಬುದಾಗಿ ಆರಿಸಿ ಕಳಿಸಿದ ನಂತರ ಅವ್ರು ಮಾಡುವಂಥ ಬಹುತೇಕ ಕಾಯ್ದೆಗಳು ಯಾರು ತಮ್ಮನ್ನು ಆರಿಸಿ ಆ ಅಧಿಕಾರಕ್ಕೆ ತಂದಿದ್ದಾರೆ ಅವರಿಗೆ ಉಪದ್ರವ ಕೊಡುವಂಥ ಕಾಯ್ದೆಗಳನ್ನು ಮಾಡುವಂಥದ್ದೇ ಒಂದು ಹಾಬಿ ಮಾಡಿಕೊಂಡಿದ್ದಾರೆ. ಅಂದರೆ ಅತಿಯಾದಂಥ ಟ್ಯಾಕ್ಸನ್ನು ಹಾಕುವಂಥದ್ದು, ಅತಿಯಾದಂಥ ರೀತಿಯಲ್ಲಿ. ಈಗ ನೋಡಿ, ಮನುಷ್ಯನಿಗೆ ಕಾಲಿಡಲಿಕ್ಕೆ ಬಿಡುವುದಿಲ್ಲ ಎಲ್ಲಿ ಕೂಡ. ಸ್ವಲ್ಪ ಸರ್ಕಾರದ ಭೂಮಿ, ಸ್ವಲ್ಪ ಖಾಸಗಿಯವರ ಭೂಮಿ. ಭಾಳಷ್ಟು ಜನ ಬಾಡಿಗೆ ಮನೆಯಲ್ಲಿ ಇರತಕ್ಕಂಥ ಪರಿಸ್ಥಿತಿ. ಭೂಮಿಯನ್ನೆಲ್ಲ ಸರ್ಕಾರ ವಶಪಡಿಸಿಕೊಂಡಿದೆ, ಅಥವಾ ಏನು ಒಂದು ಬೆಂಬಲ, ಹಣದ ಬಲ ಅಥವಾ ಜನರ ಬಲ ಅಥವಾ ಏನಂತ ಹೇಳ್ಬೋದು ಸರ್ಕಾರದ ಅಧಿಕಾರದ ಬಲ, ಬೆಂಬಲ ಇರುವಂಥವರು ಭೂಮಿಯನ್ನು ಹತೋಟಿಗೆ ತೆಗೆದುಕೊಂಡು ಬಿಟ್ಟಿದ್ದಾರೆ. ಇನ್ನು ಉಳಿದ ಭೂಮಿ ಕಾಡು ಪ್ರಾಣಿಗಳಿಗೆ ಎಂಬುದಾಗಿ. ನಾನು ಯೇಸು ಸ್ವಾಮಿ ಭೂಮಿಯಲ್ಲಿ ಸೇವೆ ಮಾಡಿದಂಥ ಸಮಯದಲ್ಲಿ ನಡೆದಂಥ ಒಂದು ಘಟನೆ ಬಹಳ ಸ್ವಾರಸ್ಯಕರವಾಗಿರುವಂಥ ಘಟನೆ. ಒಬ್ಬ ವ್ಯಕ್ತಿಗೆ ಒಂದು 3000ಕ್ಕಿಂತ ಹೆಚ್ಚು ದೆವ್ವ ಹಿಡಿದಂಥ ವ್ಯಕ್ತಿ ಇದ್ದ. ಅವನ ಒಳಗೆ ಹೊಕ್ಕಿದ್ದು ದಂಡು ಎಂಬುದಾಗಿ, ಇಂಗ್ಲೀಷಲ್ಲಿ ಲೀಜನ್ ಎಂಬುದಾಗಿ ಹೇಳ್ತಾರೆ, ಮೂಲ ಭಾಷೆಯಲ್ಲಿ ಲಗಿಯೋನ್ ಎಂಬುದಾಗಿ ಹೇಳ್ತಾರೆ. ಅಂದರೆ ಅದೊಂದು ರೋಮನ್ ಮಿಲಿಟ್ರಿ ಭಾಷೆ, ಮಿಲಿಟ್ರಿ ಶಬ್ದ. ಒಂದು ಲೀಜನ್ ಈ ಕಾಲದಲ್ಲಿ ನಮ್ಮ ದೇಶದಲ್ಲಿ ಬಟಾಲಿಯನ್, ರೆಜಿಮೆಂಟ್, ಕನ್ನಡದಲ್ಲಿ ಬಂದಾಗ ತುಕಡಿ ಎಂಬುದಾಗಿ ಹೇಳ್ತಾರೆ. ಮಿಲಿಟ್ರಿಯ ಒಂದು ತುಕಡಿ, CRPFನ ಒಂದು ತುಕಡಿ, ಅಂದರೆ ಆ ರೋಮನ್ ಒಂದು ಲೀಜನ್ನಲ್ಲಿ ಒಂದು 3000ದಿಂದ 6000ವರೆಗೆ ಇರುವಂಥ ಸೈನಿಕರಿದ್ದರೆ ಅದನ್ನು ಒಂದು ಲೀಜನ್ ಎಂಬುದಾಗಿ ಹೇಳ್ತಿದ್ರು. ಅದನ್ನು ಕನ್ನಡದಲ್ಲಿ ಭಾಷಾಂತರ ಮಾಡುವಾಗ ದಂಡು. ಒಬ್ಬ ವ್ಯಕ್ತಿಯ ಮೇಲೆ ಒಂದು ಲೀಜನ್ ದೆವ್ವ ಇತ್ತು. ಒಂದು 3000ಕ್ಕಿಂತ ಮೇಲೆ ಒಂದು 6000ವರೆಗೆ ದೆವ್ವ ಇತ್ತು. ಈಗ ಯೇಸು ಸ್ವಾಮಿ ಆ ವ್ಯಕ್ತಿಗೆ ಬಿಡುಗಡೆ ಕೊಡುವಂಥ ಸಮಯದಲ್ಲಿ ದೆವ್ವ ಕೇಳ್ತಾ ಇದೆ ಅಥವಾ ದೆವ್ವಗಳು ಕೇಳ್ತಾ ಇದ್ದಾವೆ, ನಮ್ಮನ್ನು ನರಕಕ್ಕೆ ಕಳಿಸಬೇಡಿ. ಯಾಕಂದರೆ ಯೇಸು ಸ್ವಾಮಿ ನರಕಕ್ಕೆ ಕಳುಹಿಸುವುದಕ್ಕೆ ಶಕ್ತಿಯುಳ್ಳ ಆತನು, ಆತನೇ ನರಕವನ್ನು ಉಂಟು ಮಾಡಿದವನು, ಈಗ ಮನುಷ್ಯನಾಗಿ ಬಂದಿದ್ದಾನೆ. ಅಲ್ಲಿ ಆ ಹಂದಿಗಳ ದಂಡು ಅಥವಾ ಹಂದಿಗಳ ಹಿಂಡು ಮೇಯ್ತಾ ಇದೆ. ಅಲ್ಲಿಗೆ ಆ ಹಿಂಡಿಗೆ ದಂಡು ಆಗಿರೋ ನಮ್ಮನ್ನು ಕಳಿಸಿ ಎಂಬುದಾಗಿ 2000 ಹಂದಿಗಳು ಮೇಯ್ತಾ ಇತ್ತು. ನೋಡಿ, ಒಬ್ಬ ವ್ಯಕ್ತಿಯ ಮೇಲೆ, ಒಬ್ಬ ಹುಚ್ಚನಾಗಿ ಕಾಣಿಸ್ತಾ ಇದ್ದಂಥ ಒಬ್ಬ ವ್ಯಕ್ತಿಯ ಮೇಲೆ ಇದ್ದಂಥ ದೆವ್ವಗಳು ಏನಿಲ್ಲ ಅಂದರೂ 3000ದಿಂದ 6000ವರೆಗೆ ಇದ್ದಂಥ, ಮಿನಿಮಮ್ ಒಂದು 3000 6000ವರೆಗೆ ದೆವ್ವಗಳಿತ್ತು. ಅಲ್ಲಿ 2000 ಹಂದಿಗಳ ಹಿಂಡು ಮೇಯ್ತಾ ಇತ್ತು. ಆ 2000 ಹಂದಿಗಳ ಒಳಗೆ ಹೋಗಲಿಕ್ಕೆ ಯೇಸು ಸ್ವಾಮಿ ಹತ್ರ ಪರ್ಮಿಷನ್ ಕೇಳ್ತಾ ಇದ್ದಾವೆ. ಯೇಸು ಸ್ವಾಮಿ ಆಯಿತು ಹೋಗು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಒಬ್ಬ ವ್ಯಕ್ತಿಯ ಬಿಡುಗಡೆಗಾಗಿ ಒಬ್ಬ ವ್ಯಕ್ತಿಯ ಮೇಲೆ ಇದ್ದಂಥ ಆ ಒಂದು 3000ಕ್ಕಿಂತ ಹೆಚ್ಚು ದೆವ್ವಗಳು 2000 ಹಂದಿಗಳ ಒಳಗೆ ಹೋಗ್ತಾ ಇದ್ದಾವೆ.
ನಮಗೆ ಪ್ರಶ್ನೆ ಬರ್ತದೆ, ಆಯಿತು, ಈಗ ಮನುಷ್ಯನ ಒಳಗೆ ಇದ್ದಂಥ ದೆವ್ವ ಹಂದಿಗಳ ಒಳಗೆ ಹೋಯಿತು, ಒಟ್ಟು ಇವನಿಗೆ ಬಿಡುಗಡೆ ಆಯಿತು. ಹಾಗಾದರೆ ಎರಡು ರೀತಿಯಲ್ಲಿ ನಾವು ನೋಡ್ತೇವೆ. ಹಂದಿಗಳ ಒಳಗೆ ದೆವ್ವ ಹೋಗುವುದು ಯೇಸು ಸ್ವಾಮಿಗೆ ದೊಡ್ಡ ದುಃಖದ ವಿಷಯವಲ್ಲ. ಮನುಷ್ಯನ ಒಳಗೆ ದೆವ್ವ ಹೋಗುವಂಥದ್ದು ದೇವರಿಗೆ ದುಃಖದ ವಿಷಯ. ಎರಡನೇ ವಿಷಯ, ಈ ಹಂದಿಗಳು ಅಲ್ಲೇ ಪಕ್ಕದಲ್ಲಿದ್ದಂಥ ಸಮುದ್ರಕ್ಕೆ ಕಡಿದಾದ ಸ್ಥಳದಿಂದ ನೀರಿಗೆ ಧುಮುಕಿ ಎಲ್ಲ ಸತ್ತು ಹೋಯಿತು ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಹೆಚ್ಚು ಕಡಿಮೆ 2000 ಹಂದಿಗಳು ಸತ್ತು ಹೋಯಿತು. ಆದರೆ ಆ ಒಬ್ಬ ಮನುಷ್ಯನಿಗೆ ಬಿಡುಗಡೆ ಆಯಿತು. ಯೇಸು ಸ್ವಾಮಿಗೆ 2000 ಹಂದಿ ಸತ್ತದ್ದು ಕೂಡ ದುಃಖವಾಗಲಿಲ್ಲ. ಒಬ್ಬ ಮನುಷ್ಯನಿಗೆ ಬಿಡುಗಡೆಯಾಗಿದ್ದು ದೇವರಿಗೆ ಸಂತೋಷ. ನೋಡಿ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, 2000 ಹಂದಿಗಳಿಗಿಂತ ನನಗೆ ಒಬ್ಬ ಮನುಷ್ಯನ ಆತ್ಮ ಭಾಳ ಬೆಲೆ ಉಳ್ಳದ್ದು. ಅವನನ್ನು ಬಿಡಿಸೋದಕ್ಕಾಗಿ 2000 ಹಂದಿ ಸತ್ತರೂ ಪರವಾಗಿಲ್ಲ ಎಂಬುದಾಗಿ. ಆದರೆ ಈಗಿನ ಕಾಲಕ್ಕೆ ನಾವು ಬರುವಾಗ ಪರಿಸ್ಥಿತಿ ರಿವರ್ಸ್. 2000 ಜನ ಸತ್ತರೂ ಪರವಾಗಿಲ್ಲ, 2000 ಜನ ಬೀದಿಯಲ್ಲಿ ಬಿದ್ದರೂ ಪರವಾಗಿಲ್ಲ, ಒಂದು ಹಂದಿಯನ್ನು ಕಾಪಾಡಬೇಕು.
ಒಂದು
ಒಂದು ಹಂದಿಗೋಸ್ಕರ ಅರಣ್ಯ ಮೀಸಲು ಇಡಬೇಕು. 2000 ಜನ ಬೇಕಾದರೆ ಬೀದಿಯಲ್ಲಿ ಬೀಳಲಿ, ಎಲ್ಲಾದರೂ ಬೀಳಲಿ, ಯಾವ ಶ್ರೀಮಂತನ ಮನೆ ಬಾಡಿಗೆ ಮಾಡಿಕೊಂಡು ಉಳಿಲಿ, ಜೀವನ ಇಡೀ ಅವನು ಪರಿತಪಿಸಲಿ, ಕಷ್ಟಪಡಲಿ, ಗೋಳಾಡಲಿ, ಕಣ್ಣೀರು ಬಿಡಲಿ, ಏನು ಬೇಕಾದರೆ ಆಗಲಿ, ಆದರೆ ಒಂದು ಹಂದಿ ಸುಖವಾಗಿರಬೇಕು. ಇದು ಈ ಕಾಲದ ಮೆಂಟ್ಯಾಲಿಟಿ ಎಂಬುದಾಗಿ. ಹಾಗೆ ನಾವು ಯಾಜಕ ಕಾಂಡ ಪುಸ್ತಕ 26ನೇ ಅಧ್ಯಾಯ ಅದರ 22ನೇ ವಾಕ್ಯವನ್ನು ಓದಿಕೊಳ್ಳೋಣ.
ನಿಮ್ಮ ಮೇಲೆ ಕಾಡು ಮೃಗಗಳನ್ನು ಬರಮಾಡುವೆನು, ಅವು ನಿಮ್ಮನ್ನು ಸಂತಾನವಿಲ್ಲದವರನ್ನಾಗಿ ಮಾಡುವವು, ನಿಮ್ಮ ಪಶುಗಳನ್ನು ಕೊಲ್ಲುವವು, ನಿಮ್ಮನ್ನು ಸ್ವಲ್ಪ ಮಂದಿಯನ್ನಾಗಿ ಮಾಡುವವು, ನಿಮ್ಮ ದಾರಿಗಳು ಹಾಳು ಬೀಳುವವು.
ಈಗ ನೋಡ್ತೇವೆ, ಶಿಕ್ಷೆಯ ಕಾಲದಲ್ಲಿ ದೇವರೇನು ಮಾಡ್ತಾರೆ? ಕಾಡು ಮೃಗಗಳನ್ನು ಬರಮಾಡುವೆನು. ಇದು ಆ ಕಾಲದಲ್ಲಿ ಯಾವ ಇಸ್ರಾಯೇಲ್ಯರಿಗೆ ನಿಧಾನವಾಗಿ ನಾನು ಕಾನಾನ್ಯರನ್ನು ಹೊರಡಿಸ್ತೇನೆ, ನಿಮ್ಮ ಸಂಖ್ಯೆ ಹೆಚ್ಚಾಗಬೇಕು, ಕಾಡು ಮೃಗಗಳ ಸಂಖ್ಯೆ ಕಡಿಮೆ ಆಗಬೇಕು, ಕಾಡು ಮೃಗಗಳ ಸಂಖ್ಯೆ ಹೆಚ್ಚಾದರೆ ನಿಮಗೆ ಉಪದ್ರವ ಆಗ್ತದೆ ಅಂತ ಯಾರ ಬಗ್ಗೆ ಹೇಳಿದ್ರೋ ಅದೇ ಜನರಿಗೆ ಹೇಳ್ತಿದ್ದಾರೆ, ನೀವು ನನ್ನ ಮಾತನ್ನು ಕೇಳದೆ ಹೋದರೆ ಕಾಡು ಮೃಗಗಳು ಕೂಡ ನಿಮ್ಮ ಮೇಲೆ ದಾಳಿ ಮಾಡ್ತವೆ, ನಿಮ್ಮ ಸಂತಾನ ಅಥವಾ ನಿಮ್ಮಲ್ಲಿ ಜನಸಂಖ್ಯೆ ಕಡಿಮೆ ಆಗುವ ಹಾಗೆ ನಾನು ಮಾಡ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ನೋಡಿ, ನಾವು ಇದಕ್ಕೆ ನೂರಾರು ಉದಾಹರಣೆಗಳನ್ನು ಕೊಡಲಿಕ್ಕೆ ಆಗ್ತದೆ. ಈ ಕಾಲದಲ್ಲಿ ಕಾಡು ಮೃಗಗಳ ಸಂಖ್ಯೆ ಹೆಚ್ಚಾಗಲಿಕ್ಕೆ ಜಾಸ್ತಿ ಸಮಯ ಬೇಡ. ಕೆಲವೇ ಕೆಲವು ವರ್ಷಗಳಲ್ಲಿ ಕಾಡು ಮೃಗಗಳ ಸಂಖ್ಯೆ ದೇವರು ಎಷ್ಟು ಬೇಕಾದರೂ ಹೆಚ್ಚು ಮಾಡಬಲ್ಲ. ನೋಡಿ, ಮನುಷ್ಯನಿಗೆ ಮನುಷ್ಯರಲ್ಲಿ ಒಂದು ಸ್ತ್ರೀಗೆ ಜಾಸ್ತಿ ಆದರೆ ಅವರ ಫುಲ್ ಒಂದು ಆಯುಷ್ ಕಾಲದಲ್ಲಿ ಒಂದು 10-15 ಮಕ್ಕಳು ಹುಟ್ಟಬಹುದು.
ಅದು. ಆದರೆ ಈ ಕಾಲದಲ್ಲಿ ಅಷ್ಟು ಮಕ್ಕಳು ಹುಟ್ಟಲಿಕ್ಕೆ ಬಿಡುವುದಿಲ್ಲ. ಜಾಸ್ತಿ ಆದರೆ ಅಷ್ಟೇ ಹುಟ್ಟುತ್ತಾರೆ. ಒಂದು 4, 5, 6, 8 ಮಕ್ಕಳು, ಒಂದು 10, 15 ತನಕ ಹುಟ್ಟುವಂಥದ್ದು, 20 ತನಕ ಹುಟ್ಟುವಂಥದ್ದೆಲ್ಲ ಉಂಟು ಹಿಂದಿನ ಕಾಲದಲ್ಲಿ. ಆದರೆ ಅಷ್ಟರ ಮಟ್ಟಿಗೆ ಹುಟ್ಟಲಿಕ್ಕೆ ಬಿಡುವುದಿಲ್ಲ. ಆದರೆ ಒಂದು ಪ್ರಾಣಿ, ಒಂದು ನೋಡಿ, ಒಂದು ಕೋಳಿ ತನ್ನ ಜೀವಮಾನದಲ್ಲಿ ಸರಿಯಾಗಿ ಮೊಟ್ಟೆ ಇಟ್ಟು ಕಾವು ಕೊಟ್ಟರೆ ಒಂದು ಕೋಳಿಯಿಂದ ಎಷ್ಟು ನೂರಾರು ಮರಿಗಳು ಹುಟ್ಟುತ್ತವೆ. ಒಂದು ಬೆಕ್ಕಿನಿಂದ, ಒಂದು ನಾಯಿಯಿಂದ, ಒಂದು ದನದಿಂದ ಬಹಳ ಹುಟ್ಟುತ್ತವೆ. ಕಣ್ಣು ಮುಚ್ಚಿ ಕಣ್ಣು ತೆರೆಯೋದ್ರು ಅಷ್ಟರಲ್ಲಿ ಇದೆಲ್ಲ ಸಂಖ್ಯೆ ಕ್ರಮಾತೀತ, ನಿಯಂತ್ರಣಾತೀತವಾಗಿ ಬೆಳೆಯೋದಕ್ಕೆ, ಬೆಳೆಸಲಿಕ್ಕೆ ಸಾಧ್ಯವಾಗ್ತದೆ. ದೇವರು ಇಲ್ಲಿ ಹೇಳ್ತಿದ್ದಾರೆ, ನೀವು ನನ್ನ ಮಾತನ್ನು ಕೇಳದಿದ್ದರೆ ನಾನು ಇವುಗಳನ್ನು ಕ್ರಮಾತೀತವಾಗಿ ಹೆಚ್ಚಿಸಿ ಅಥವಾ ವಿಪರೀತವಾಗಿ ಹೆಚ್ಚಿಸಿ ಅದರ ಮೂಲಕ ನಿಮ್ಮ ಮೇಲೆ ದಾಳಿ ಮಾಡಿಸ್ತೇನೆ ಎಂಬುದಾಗಿ. ನೋಡಿ, ಈಗ ಏನಾಗಿದೆ, ಎಲ್ಲ ದೇಶಗಳು ಈ ಕಡೆಯ ಕಾಲ ಬಂದಾಗ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ಗಳನ್ನು ತಂದಿದ್ದಾರೆ. ಅದಕ್ಕೆ ಬಹಳಷ್ಟು ಜನರನ್ನು ಕಾಡು ಪ್ರದೇಶಗಳಿಂದ ಅವರು ತಲೆ ತಲೆಮಾರುಗಳ ಕಾಲದಿಂದ ಅಲ್ಲಿ ಮನೆ ಮಾಡಿಕೊಂಡು, ಜಮೀನು ಮಾಡಿಕೊಂಡು ಉಳಿದಿರುವಂಥವ್ರನ್ನ ಬಲವಂತವಾಗಿ ಸುಳ್ಳು ಹೇಳಿಕೊಂಡು ಅಥವಾ ಆಶೆ ಆಮಿಷ ತೋರಿಸಿ ನಕಲಿ ಸಹಿ ಮಾಡಿಸಿ, ಕೆಲವರು ಅವಿದ್ಯಾವಂತರಿಗೆ ಏನು ಮಾಡ್ತಾರೆ, ನಕಲಿ ಸಹಿ ಮಾಡಿಸುವಂಥದ್ದು. ನಾನು ಕೇಳಿದ್ದೇನೆ, ತುಂಬ ಜನ ಹೇಳಿದ್ದಾರೆ ನನಗೆ, ನಕಲಿ ಸಹಿ ಮಾಡಿಸಿ ಅಲ್ಲಿಂದ ಹೊರಗೆ ಹಾಕುವಂಥದ್ದು, ಅಥವಾ ಕಾಯ್ದೆ ಕಾನೂನುಗಳನ್ನು ಮಾಡಿಕೊಂಡು ಅಲ್ಲಿಂದ ಹೊರಗೆ ಹಾಕುವಂಥದ್ದು. ನಾವು ನೋಡ್ತೇವೆ, ಟೈಗರ್ ಪ್ರಾಜೆಕ್ಟ್ ಇದ್ದಾವೆ, ಇನ್ನು ಲಯನ್ ಪ್ರಾಜೆಕ್ಟ್ಗಳಿದ್ದಾವೆ, ಹಾವು, ಕೃಷ್ಣಮೃಗ, ಚಿರತೆ, ಜಿಂಕೆ ಎಲ್ಲಕ್ಕೂ ಪ್ರಾಜೆಕ್ಟ್ಗಳನ್ನು ಮಾಡಿಕೊಂಡು ಅಥವಾ ಅಭಯಾರಣ್ಯಗಳನ್ನು ಮಾಡಿಕೊಂಡು, ಗೇಮ್ ಸ್ಯಾಂಕ್ಚುರಿ ಅಥವಾ ವೈಲ್ಡ್ ಲೈಫ್ ಅಥವಾ ನ್ಯಾಷನಲ್ ಪಾರ್ಕ್ಗಳನ್ನು ಮಾಡಿಕೊಂಡು ಪ್ರಾಣಿಗಳನ್ನು ಸಾಕ್ತಾ ಇದ್ದಾರೆ. ನೋಡಿ, ನಾವು ಆಫ್ರಿಕಾ ಮುಂತಾದ ದೇಶಗಳನ್ನು ನೋಡುವುದಾದರೆ ನಮ್ಗೆ ಗೊತ್ತಾಗ್ತದೆ ಅಲ್ಲಿರುವಂಥ ಪ್ರಾಣಿಗಳ ಸಂಖ್ಯೆ ಎಷ್ಟೊಂದಿದೆ ಎಂಬುದಾಗಿ. ಕೆಲವೊಂದು ಹಿಂಡುಗಳಲ್ಲಿ ನಾವು ವಿಲ್ಡರ್ ಬಿಸ್ಟ್, ಝೀಬ್ರಾ, ಇನ್ನು ಯಾವ್ಯಾವುದೋ ಪ್ರಾಣಿಗಳೆಲ್ಲ ಲಕ್ಷಾಂತರ ಇರುವಂಥ ಹಿಂಡುಗಳು, ಒಂದೊಂದು ಹಿಂಡಲ್ಲಿ 5-10 ಲಕ್ಷ ಇರ್ತವೆ. ಈಗ ನೋಡಿ, ನಾವು ಈ ದಿನಗಳಲ್ಲಿ ರಿಪೋರ್ಟ್ಗಳಲ್ಲಿ ನೋಡ್ತಾ ಇದ್ದೇವೆ, ಕರ್ನಾಟಕದಲ್ಲಿ ಹುಲಿಯ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈಗ ಹುಲಿ ಪಟ್ಟಣಗಳಲ್ಲೆಲ್ಲ ಮಧ್ಯೆ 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 ಎಲ್ಲ ನಾವು ನ್ಯೂಸಲ್ಲಿ ಕೇಳ್ತಾನೆ ಇರ್ತೇವೆ. ಪಟ್ಟಣಗಳಲ್ಲಿ ಹುಲಿ ಇರಲಿಕ್ಕೆ ಏನು ದೊಡ್ಡ ಕಾಡು ಬೇಕಾಗಿಲ್ಲ. ಪಟ್ಟಣಗಳಲ್ಲಿ ಎಲ್ಲೋ ಒಂದು ಪಾರ್ಕ್ ಇದ್ದರೆ ಅದರ ಸಂದಲ್ಲಿ ಕೂಡ ಎಲ್ಲೋ ಒಂದು ಪಾರ್ಕಿನಲ್ಲಿ ಪೊದೆ ಇದ್ದರೆ ಸಾಕು, ಅದರ ಪೊದೆಯಲ್ಲಿ ಕೂಡ ಅಡಗಿಕೊಳ್ತದೆ.
ಚಿರತೆ, ಹುಲಿ, ಹೆಬ್ಬಾವಿಗಂತೂ ಲೆಕ್ಕವೇ ಇಲ್ಲ. ಎಲ್ಲ ಪಟ್ಟಣಗಳಲ್ಲಿ ಬೇಕಾದಷ್ಟು ಹೆಬ್ಬಾವುಗಳು. ಇನ್ನು ನಾವು ನೋಡ್ತೇವೆ, ಜಿಂಕೆಗಂತೂ ಲೆಕ್ಕವೇ ಇಲ್ಲ. ಚಿರತೆಗೆ, ಜಿಂಕೆಗೆ, ಕಡ, ಸಾರಂಗ ಇದಕ್ಕೆ ಲೆಕ್ಕವೇ ಇಲ್ಲ. ಆನೆಗಳ ಸಂಖ್ಯೆ ಕೂಡ ಬೆಳೀತಾನೆ ಇದೆ. ಈಗ ಆನೆಗಳೆಲ್ಲ ಊರೂರು ಪಟ್ಟಣಗಳನ್ನು ತಿರುಗಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾವೆ.
ಮಂಗಗಳ ಹಾವಳಿ
ಮಂಗಗಳಿಗೆ ಲೆಕ್ಕವೇ ಇಲ್ಲ. ಮಂಗಗಳು, ಕೋತಿಗಳ ಸಂಖ್ಯೆ ವಿಪರೀತವಾಗಿ ಹೆಚ್ಚಾಗ್ತಾ ಇದೆ. ನೋಡಿ, ಇದೆಲ್ಲ ಸೇರಿ ಮತ್ತು ಇದನ್ನು ನೋಡ್ಕೊಳ್ಳಿಕ್ಕೆ ಬಹಳ ಒಳ್ಳೆಯ ಡಿಪಾರ್ಟ್ಮೆಂಟನ್ನು ಮಾಡಿ, ಅರಣ್ಯ ಇಲಾಖೆ ಅಂತ ಮಾಡಿ, ಅರಣ್ಯ ಇಲಾಖೆ ಬಹಳ ಕಟ್ಟುನಿಟ್ಟಾದ ಕಾಯ್ದೆಗಳು ತಂದು, ನೋಡಿ, ಏನೋ ಹೆಚ್ಚು ಕಡಿಮೆಯಿಂದ ಒಂದು ಗಾಡಿ ತಾಗಿ ಆದರೂ, ಗಾಡಿ ಒಂದು ವಾಹನ ಹೋಗುವಂಥ ಸಮಯದಲ್ಲಿ ಒಂದು ವಾಹನ ತಾಗಿ ಯಾವುದಾದ್ರೂ ಒಂದು ಕಾಡು ಮೃಗಕ್ಕೆ ಅಪಾಯವಾದರೂ ಕೂಡ ಅವನಿಗೆ ಎಷ್ಟೋ ವರ್ಷಗಳನ್ನು ಜೈಲು ಶಿಕ್ಷೆ ವಿಧಿಸುವಂಥ ಕಾಯ್ದೆ ಕೂಡ ಮಾಡಿಬಿಟ್ಟಿದ್ದಾರೆ. ನೋಡಿ, ವನಪಾಲಕರಿದ್ದಾರೆ, ಅರಣ್ಯಾಧಿಕಾರಿಗಳಿದ್ದಾರೆ, ದೊಡ್ಡ ಅರಣ್ಯ ಇಲಾಖೆ ಇದೆ, ಏನೆಲ್ಲ ಇದೆ. ಆದರೆ ಈ ಪ್ರಾಣಿಗಳಿಗೆ ಇವರು ಅರಣ್ಯ ಇಲಾಖೆಯವರು ನಮ್ಮನ್ನು ಸಾಕುವರು ಸಲಹುವರು ಅಂತ ಅದಕ್ಕೆ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ.
ಓ, ಇವರು ಬೇರೆ ಡಿಪಾರ್ಟ್ಮೆಂಟು, ಇವರು ನಮ್ಮನ್ನು ಹೊಡೆಯುವಂಥ ಡಿಪಾರ್ಟ್ಮೆಂಟು, ಇವರು ನಮ್ಮನ್ನು ಕಾಪಾಡುವ ಡಿಪಾರ್ಟ್ಮೆಂಟು, ಇವರು ನಮ್ಮ ಮೇಲಧಿಕಾರಿಗಳು, ಅದಕ್ಕೆ ಗೊತ್ತಾಗೋದಿಲ್ಲ.
ನಮ್ಮನ್ನು ಕಾಪಾಡೋರಂತ
ಆದರೆ ಏನಾಗ್ತದೆ, ಕಡೆಯ ಕಾಲದಲ್ಲಿ ಒಂದು ಒಳ್ಳೆಯ ಅಂಶ ಜನರು ಈ ಪ್ರಾಣಿಗಳ ಮೂಲಕವಾಗಿ ಸಂಹಾರವಾಗುವವರಾಗಿರ್ತಾರೆ. ಅದಕ್ಕಾಗಿ ಮನುಷ್ಯ ಈಗಾಗಲೇ ಎಲ್ಲ ವ್ಯವಸ್ಥೆ ಮಾಡಿಟ್ಟಿದ್ದಾನೆ. ಇದಕ್ಕೆ ಬೇರೆ ಯಾರೂ ವ್ಯವಸ್ಥೆ ಮಾಡೋದು ಬೇಡ. ಮನುಷ್ಯನೇ ಪ್ರಾಣಿಗಳನ್ನು ಸಾಕಲಿಕ್ಕೆ ಎಲ್ಲ ವ್ಯವಸ್ಥೆ. ಈಗ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಝೂಗಳನ್ನು ನೋಡ್ತೇವೆ, ಪ್ರಾಣಿ ಸಂಗ್ರಹಾಲಯ, ಅಲ್ಲಿ ಕೂಡ ಪ್ರಾಣಿಗಳು ಇದ್ದಾವೆ. ಆದರೆ ಕಾಡುಗಳಲ್ಲಿ ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈಗೆಲ್ಲ ರಿಪೋರ್ಟ್, ಈಗ ಹಿಂದೆಲ್ಲ ವಿನಾಶದ ಅಂಚಿನಲ್ಲಿರುವಂಥ, ಅಳಿವಿನ ಅಂಚಿನಲ್ಲಿರುವ ಪ್ರಾಣಿಗಳು ಅಂತ ಹೇಳ್ತಾಯಿದ್ರು. ಈಗ ಬಹಳಷ್ಟು ಪ್ರಾಣಿಗಳು ಅಳಿವಿನ ಅಂಚೆಲ್ಲ ದಾಟಿ ಈಗ ಸಂಖ್ಯೆ ಹೆಚ್ಚಾಗ್ತಾ ಉಂಟು.
ಊರು, ಗ್ರಾಮ, ಹಳ್ಳಿ, ಪಟ್ಟಣಕ್ಕೆ
ನೋಡಿ, ಬರದಿಂದ, ಅಂಟು ರೋಗದಿಂದ, ಕತ್ತಿಯಿಂದ ಅಥವಾ ಯುದ್ಧದಿಂದ ಸಾಯುವ ಹಾಗೇನೆ ಒಂದು ಒಳ್ಳೆಯ ಅಂಶ ಜನ ಕಾಡು ಪ್ರಾಣಿಗಳಿಂದ ಕೂಡ ಸಾಯುವರಾಗಿದ್ದಾರೆ. ಅದಕ್ಕಾಗಿ ಈಗಾಗಲೇ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಗೇಮ್ ಸ್ಯಾಂಕ್ಚುರಿಗಳು, ಅಭಯಾರಣ್ಯಗಳು, ನ್ಯಾಷನಲ್ ಪಾರ್ಕ್ಗಳು ಅಥವಾ ಟೈಗರ್ ಪ್ರಾಜೆಕ್ಟ್ಗಳು, ಲಯನ್ ಪ್ರಾಜೆಕ್ಟ್ಗಳು ಅಥವಾ ಬೇರ್ ಪ್ರಾಜೆಕ್ಟ್ಗಳು, ಯಾವ್ಯಾವ ಪ್ರಾಜೆಕ್ಟ್ಗಳನ್ನೆಲ್ಲ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ಕ್ರಮಾತೀತವಾಗಿ ಬೆಳೆದು ಯಾರು ಇದನ್ನು ಬೆಳೆಸಲಿಕ್ಕೆ ಉಪಯೋಗಿಸಲ್ಪಟ್ಟಿದ್ದಾರೆ ಅವರ ಮೇಲೆ ದಾಳಿ ಮಾಡುವಂಥ ಕಾಲ ಸಮೀಪವಾಗಿದೆ. ಈಗಾಗಲೇ ದಾಳಿಗಳು ಅಲ್ಲಲ್ಲಿ ಅಲ್ಲಲ್ಲಿ ಆಗ್ತಾ ಇದ್ದಾವೆ. ಇದೆಲ್ಲ ಬರೀ ಸ್ಯಾಂಪಲ್, ಇದು ಸ್ಯಾಂಪಲ್ ಕೂಡ ಅಲ್ಲ, ಇದು ಏನು ಕೂಡ ಅಲ್ಲ. ಆದರೆ ಬರೋ ಕಾಲಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮನುಷ್ಯನ ನಾಶ, ನಷ್ಟ, ಕಷ್ಟ, ಪ್ರಾಣಾಪಾಯ ಈ ಪ್ರಾಣಿಗಳಿಂದಲೇ ಆಗ್ತವೆ. ಇದು ದೇವರ ವಾಕ್ಯದ ಪ್ರವಾದನೆ. ಈ ಪ್ರವಾದನೆಗಳು ನಮ್ಮ ಕಣ್ಣು ಮುಂದೆ ನೆರವೇರ್ತಾ ಇದ್ದಾವೆ. ಸರ್ಕಾರದ ಕಾಯ್ದೆಗಳು ಈ ಒಂದು ದೇಶ ಮಾತ್ರವಲ್ಲ, ನಾವು ನೋಡ್ತೇವೆ ಅಮೆರಿಕದಲ್ಲಿ ಕುದುರೆಯನ್ನು ಕೊಲ್ಲುವಂಥದ್ದು ಬಹಳ ದೊಡ್ಡ ಅಪರಾಧ ಮತ್ತು ಅದನ್ನು ಬ್ಯಾನ್ ಮಾಡಿದ್ದಾರೆ. ಭಾರತದಲ್ಲಿ ದನ ಅಥವಾ ಗೋ ಹತ್ಯೆ ನಿಷೇಧ. ಇನ್ನು ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಪ್ರಾಣಿಗಳು, ಹೀಗೆ ಪ್ರಾಣಿಗಳ ಹತ್ಯೆ ನಿಷೇಧ ಮಾಡಿದ್ದಾರೆ. ಇವುಗಳ ಸಂಖ್ಯೆ ಹೀಗೂ ಕೂಡ ಹೆಚ್ಚಾಗ್ತದೆ. ಈಗ ಹತ್ಯೆ ಮಾಡುವುದಕ್ಕೆ ನಾವು ಸಪೋರ್ಟ್ ಮಾಡುವುದಿಲ್ಲ, ಹತ್ಯೆ ಮಾಡುವುದಕ್ಕೆ ನಾವು ಯಾವ ಕಾರಣಕ್ಕೂ ಸಪೋರ್ಟ್ ಮಾಡೋದಿಲ್ಲ. ಆದರೆ ಈ ಕಾಯ್ದೆಗಳೇ ಏನಾಗ್ತವೆ, ಲಾಸ್ಟ್ ಕುಣಿಕೆಯಾಗಿ ಉರುಳಾಗಿ ಮಾರ್ಪಡ್ತವೆ ಮತ್ತು ಮಾಡಿದಂಥವರಿಗೆ ಇದು ಏನಾಗ್ತವೆ, ಅಪಾಯವಾಗಿ ಪರಿಣಮಿಸ್ತದೆ. ಇದು ಕೊನೆಯ ಕಾಲದ ಒಂದು ಟ್ರೆಂಡ್ ಮತ್ತು ಲಕ್ಷಣ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ.
ಆಮೇನ್. ಪ್ರೀತಿಯ ವೀಕ್ಷಕರೇ, ನಿಜವಾಗಿ ನಮ್ಮ ಸುತ್ತಮುತ್ತ ನಾವು ಕಾಣ್ತಾ ಇದ್ದೇವೆ ಇವತ್ತು ಪ್ರಾಣಿಗಳ ಹಾವಳಿಗಳು, ಪ್ರಾಣಿಗಳ ಅಟ್ಯಾಕ್ಗಳು ಆಗುವಂಥದ್ದು. ಇದೊಂದು ಅಂತ್ಯಕಾಲದ ಸೂಚನೆ. ಇದು ಬಹಳ ವಿಪರೀತವಾಗಿ ಒಂದು ದೇವರ ಶಿಕ್ಷೆಯಾಗಿ ಕೂಡ ಬರಲಿಕ್ಕಿದೆ. ದೇಶದ ಒಂದು ಬಹು ಅಥವಾ ಪ್ರಪಂಚದ ಒಂದು ಬಹುಭಾಗ ಜನಗಳು ಪ್ರವಾದನೆಯಾಗಿ ಒಂದು ಏನಾಗ್ತಾರೆ, ಕಾಡು ಪ್ರಾಣಿಗಳ ದಾಳಿಯಿಂದ ನಾಶನ ಸಂಭವಿಸಲಿಕ್ಕಿದೆ. ಇದು ಅಂತ್ಯಕಾಲದ ಒಂದು ಪ್ರವಾದನೆಯಾಗಿದೆ. ಆದ್ದರಿಂದ ಪ್ರೀತಿಯ ವೀಕ್ಷಕರೇ, ಇದೆಲ್ಲ ನೋಡುವಾಗ ನಾವು ಕರ್ತನ ಬರಣದ ಹತ್ತಿರದಲ್ಲಿದ್ದೇವೆ. ನಾವು ಎಚ್ಚರಿಕೆಯಾಗಿರೋಣ, ಸಿದ್ಧರಾಗಿರೋಣ. ಕರ್ತನ ಬರಣದಲ್ಲಿ ಎತ್ತಲ್ಪಡುವಿಕೆ ಗುಂಪಿನಲ್ಲಿ ನಾವು ಕಾಣಿಸಲ್ಪಡೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಇಲ್ಲಿ ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಡು ಪ್ರಾಣಿಗಳ ವಿಷಯವಾಗಿ ಅಥವಾ ಕಾಡು ಪ್ರಾಣಿಗಳ ಹಾವಳಿಗಳ ವಿಷಯವಾಗಿ ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು.
ಪ್ರೈಸ್.
ಪ್ರೈಸಲು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.